ಏನ್ ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇವ್ರು ಹಿಂಗ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇವ್ರು ಹಿಂಗ್ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇನ್ನೊಬ್ರು ಹಿಂಗ್ ಹೊಡೆದವ್ರೆ ಅಂತ ಹೇಳ್ತಾರೆ. ಯಾವ್ದು ನಂಬೋದು, ಯಾವ್ದು ಬಿಡೋದು? ಕನ್ಫರ್ಮ್ ಆಗಿ 100 ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದ್ರೂ ಟಿವಿ ಅವ್ರು ಹೇಳಿದ್ರ?
Operation sindoor ಈ ಹೆಸರು ಕೇಳಿದ್ರೆ ಇಡೀ ಭಾರತೀಯರಿಗೆ ಮೈ ರೋಮಾಂಚನವಾಗುತ್ತೆ. ಭಾರತೀಯ ಸೇನೆ ತೆಗೆದುಕೊಂಡ ಕ್ರಮ, ತಿರುಗೇಟು, ಕಾರ್ಯಾಚರಣೆ ಏನಿದೆಯಲ್ಲ, ಇದು ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡುವಂತಹ ವಿಚಾರ. ಆದರೆ ಇದರಲ್ಲೂ ಕೂಡ ಕೆಲವರು ಹುಳುಕು ಹುಡುಕ್ತಾ ಇದ್ದಾರೆ. ಜೊತೆಗೆ ಭಾರತೀಯ ಸೇನಾ ಕ್ರಮದ ಬಗ್ಗೆ, ಮೋದಿ ಸರ್ಕಾರದ ನಿರ್ಧಾರದ ಬಗ್ಗೆ ಕೂಡ ಕೆಲವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋ ನಿಟ್ಟಿನಲ್ಲಿ ಕೆಲವೊಂದು ವಿವಾದಾತ್ಮಕ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. Pahalgam ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಪಾಕಿಸ್ತಾನದ ಮೇಲೆ Operation sindoor ಹೆಸರಿನ ಮೂಲಕ ದಾಳಿ ಮಾಡಿ ಅಲ್ಲಿನ ಭಯೋತ್ಪಾದಕರಿಗೆ ತಕ್ಕ ಪಾಠ ಕಲಿಸಿತು. ಉಗ್ರರ ಅಡಗು ತಾಣಗಳನ್ನ ಧ್ವಂಸ ಮಾಡಿತು. ಇದಕ್ಕೆ ಪ್ರತಿಯಾಗಿ ಮತ್ತೆ ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಪಾಕಿಸ್ತಾನ ಪ್ರಯತ್ನ ಪಡ್ತು. ಆದರೆ ಭಾರತೀಯ ಸೇನಾ ಸಾಮರ್ಥ್ಯದ ಮುಂದೆ ಪಾಕಿಸ್ತಾನ ಮಂಡಿಯೂರ್ತು. ನಂತರ ಭಾರತ ಪಾಕಿಸ್ತಾನ ಸಂಘರ್ಷ, ಕದನ ವಿರಾಮ ಘೋಷಣೆ, ಅದಕ್ಕೆ ನಾವು ಮಧ್ಯಸ್ಥಿಕೆ ವಹಿಸಿದ್ದೀವಿ ಅನ್ನೋ ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿಕೆ, ಇವೆಲ್ಲವೂ ಮೋದಿ ಸರ್ಕಾರದ ವೈಫಲ್ಯ ಅನ್ನೋದು Congress ಪಕ್ಷದ ಅಭಿಪ್ರಾಯ ಆಗಿದೆ. ಆದರೆ ಇಲ್ಲಿ Congress ಪಕ್ಷದ ಕೆಲವರು ಕೇಂದ್ರ ಸರ್ಕಾರದ ಹಾಗೆ ಭಾರತೀಯ ಸೇನಾ ಕ್ರಮಗಳ ಬಗ್ಗೆ ಒಂದಷ್ಟು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರೆ, ಇನ್ನು ಕೆಲವರು ಬೇರೆ ರೀತಿಯಲ್ಲೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತೀಯ ಸೇನಾ ಕಾರ್ಯಾಚರಣೆಯ ಬಗ್ಗೆ Congress ನ ನಾಯಕರಾಗಿರೋ ರಾಹುಲ್ ಗಾಂಧಿ ಅವರೇ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ತಮ್ಮ ಅಭಿಪ್ರಾಯವನ್ನ ಪೋಸ್ಟ್ ಮಾಡಿದ್ರು. ನಮ್ಮ ಸಶಸ್ತ್ರ ಪಡೆಗಳ ಬಗ್ಗೆ ಹೆಮ್ಮೆ ಇದೆ, ಜೈ ಹಿಂದ್ ಅಂತ Operation sindoor ಕಾರ್ಯಾಚರಣೆಯ ಬಗ್ಗೆ ಒಂದು ಪೋಸ್ಟ್ ಹಾಕಿದ್ರು.
And they have to pay for it properly, not in some half-hearted way, ऐसे आलतू फालतू तरीके से नहीं. They have to pay for it properly कि इनको याद रहे कि हिंदुस्तान के साथ ये नहीं किया जा सकता. क्लियर हमने लाइन दी है, यूनानिमस लाइन, कि जो हुआ है एक्सेप्टेबल नहीं है.
ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ನಮ್ಮ ಭಾರತೀಯ ಸಶಸ್ತ್ರ ಪಡೆಗಳ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ ಅಂತ ಅವರೂ ಕೂಡ ಹೇಳ್ಕೊಂಡಿದ್ರು. ಇನ್ನು ಶಶಿ ತರೂರ್ ಅವರು ಕೂಡ ಮೋದಿ ಸರ್ಕಾರದ ನಿರ್ಧಾರದ ಬಗ್ಗೆ, ಪಾಕಿಸ್ತಾನದ ವಿರುದ್ಧ ತೆಗೆದುಕೊಂಡ ಕ್ರಮಗಳ ಬಗ್ಗೆ ಕೂಡ ಹೆಮ್ಮೆಯಾಗ್ತಾ ಇದೆ ಅನ್ನೋ ಮಾತುಗಳನ್ನಾಡಿದ್ರು.
We'll do it. If Pakistan did not escalate, we would not have escalated. Pakistan did. We also did. It was getting to a point where if it continued like this, we would needlessly have been caught into a long drawn-out war without a clear objective at the end of it.
ಇನ್ನು ಸ್ಪೀಕರ್ UT Khader ಅವರು ಕೂಡ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಭಾರತೀಯ ಸೇನೆಯ ಕಾರ್ಯಾಚರಣೆ ಹೆಮ್ಮೆ ತರುವಂಥದ್ದು, ಒಗ್ಗಟ್ಟಿನ ಸಂದೇಶ ಇದು. ಈ ಕಾರ್ಯಾಚರಣೆ ಬೇರೆ ದೇಶಕ್ಕೂ ಎಚ್ಚರಿಕೆ ಗಂಟೆಯಾಗ್ಲಿ, ಕೇಂದ್ರ ಸರ್ಕಾರ ಹಾಗೂ ಪ್ರತಿಪಕ್ಷ ಒಗ್ಗಟ್ಟು ಪ್ರದರ್ಶನ ಮಾಡಿದೆ ಅನ್ನೋ ಮಾತನ್ನ ಹೇಳಿದ್ರು. ಹೀಗೆ Congress ನ ಅನೇಕ ನಾಯಕರು ಕೂಡ, ಪ್ರಿಯಾಂಕಾ ಗಾಂಧಿ ಒಳಗೊಂಡ ಹಾಗೆ ಹಿರಿಯ ನಾಯಕರೆಲ್ಲರೂ ಭಾರತೀಯ ಸೇನಾ ಕಾರ್ಯಾಚರಣೆ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿ, ಪಾಕಿಸ್ತಾನದ ವಿರುದ್ಧ ಏನೇ ಪ್ರತೀಕಾರದ ಕ್ರಮ ತೆಗೆದುಕೊಂಡ್ರೂ ನಾವು ಕೇಂದ್ರ ಸರ್ಕಾರದ ಜೊತೆಗೆ ಒಗ್ಗಟ್ಟಾಗಿ ನಿಲ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಈಗ ಪರಿಸ್ಥಿತಿ ಬೇರೆ ರೀತಿಯಲ್ಲೇ ಕಾಣಿಸ್ತಾ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ನಿರ್ಧಾರದ ಬಗ್ಗೆ, ಭಾರತೀಯ ಸೇನಾ ಕಾರ್ಯಾಚರಣೆಯ ಬಗ್ಗೆ, ಹಾಗೆ Pahalgam ನಲ್ಲಿ ಆದಂತಹ ದಾಳಿಯ ಬಗ್ಗೆ Congress ನ ಶಾಸಕ, ಕೋಲಾರದ ಶಾಸಕ kottur manjunath ಅವರು ಕೊಟ್ಟಿರೋ ಹೇಳಿಕೆಯನ್ನ ನೋಡಿ ನಿಮಗೇನನ್ಸುತ್ತೆ ಅಂತ ನೀವೇ ಹೇಳ್ಬೇಕು.
ಏನ್ ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇದಕ್ಕೆ ಪರಿಹಾರನ ಇದು? 28 ಜನ, 26, 28 ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಆ ಹೆಣ್ಮಕ್ಳಿಗೆ ಇದೇ ನೀವು ಸಮಾಧಾನ ಮಾಡೋದು? ಆ ಹೆಣ್ಮಕ್ಳಿಗೆ ಇದೇನಾ ನೀವು ಗೌರವ ಕೊಡೋದು? ಏನು ಮಾಡ್ಬಿಟ್ಟಿದ್ದೀವಿ? ಅಲ್ಲಿ ಹೊಡೆದು ಬಿಟ್ವಿ, ಇಲ್ಲಿ ಹೊಡೆದು ಬಿಟ್ವಿ, ಇಲ್ಲಿ ಹೊಡೆದು ಬಿಟ್ವಿ. ಇನ್ನೊಂದು ನಿಮ್ಮ ಟಿವಿಗಳಲ್ಲಿ ಏನು ತೋರಿಸ್ತಾರೆ ಅಂದರೆ, ಎಲ್ಲ ನೀವು ತೋರಿಸೋದೊಂದಾದರೆ ಅವ್ರು ತೋರಿಸೋದೊಂದು, ಅವ್ರು ತೋರಿಸೋದಾದ್ರೆ ಇವರೊಂದು. ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇವ್ರು ಹಿಂಗೆ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ಇನ್ನೊಬ್ರು ಹಿಂಗೆ ಹೊಡೆದವ್ರೆ ಅಂತ ಹೇಳ್ತಾರೆ. ಯಾವ್ದು ನಂಬೋದು, ಯಾವ್ದು ಬಿಡೋದು? ಯಾರು ಹೊಡೆದಿದ್ದಾರೆ ಅಂತ ಏನು ಡಿಕ್ಲರೇಷನ್, ಯಾರು ಸತ್ತಿದ್ದಾರೆ, ಏನಾಗಿದೆ, ಏನು? ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗಲಿ ವಾರ ಮಾಡುವಂಥದ್ದನ್ನು ನಾವು ವಿರೋಧ ಮಾಡ್ತೇವೆ. ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ನನಗೂ ನೋಡಿದೆ ಟಿವಿನಲ್ಲಿ, ನೀವು ಹೇಳಿದ್ದೆ ನಾನು ನೋಡಿದ್ದೆ, ನನಗೇನು ಬೇರೆಯವ್ರು ಹೇಳಿದ್ದೆಲ್ಲ, ನೀವು ಹೇಳ್ತಾ ಇದ್ದಿದ್ದೆ ನಿಮ್ಮ ಟಿವಿಗಳಲ್ಲೆಲ್ಲ ಬಂದಿದ್ದು ಹೊಡೆದಿದ್ದಾರಂತೆ, ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ, ಕನ್ಫರ್ಮ್ ಆಗಿ 100 ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದ್ರೂ ಟಿವಿಯವ್ರು ಹೇಳಿದ್ರ? ಏನಕ್ಕೆ ಹಿಂಗಾಯ್ತಿದು ಅನ್ನೋ ಚರ್ಚೆ ಆಗ್ಬೇಕಲ್ಲ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕು. ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ. ಅವರೇ ಬಂದ್ರ, ಇವರೇ ಕರೆಸಿದ್ರ, ಯಾರು ಬಂದ್ರು ನಮಗೆ ಗೊತ್ತಿಲ್ಲ. ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ. ನಮ್ಮ ಭಾರತೀಯರ ಗಂಡಸರಿಗೆ ಪ್ರಾಣಕ್ಕೆ ಬೆಲೆ ಇಲ್ವಾ? ಅದೇ ನಮ್ಮ ಹೆಣ್ಮಕ್ಳು ಅಷ್ಟು ಜನ ಅವರು ಗಂಡಂದ್ರು ಸತ್ ಮೇಲೆ ಆ 26, 28 ಜನ ಹೆಣ್ಮಕ್ಳಿಗೆ ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಬೆಲೆ ಇಲ್ವಾ? ಅವ್ರ ಗಂಡ ಕಟ್ಟಿರುವಂಥ ತಾಳಿಗೆ ಬೆಲೆ ಇಲ್ವಾ ಅವ್ರಿಗೆ? ಹೆಣ್ಮಕ್ಳು ಅಂದ್ರೆ ಅಷ್ಟಿದಾ?
Pahalgam ಉಗ್ರರನ್ನ ಪ್ಲಾನ್ ಮಾಡಿ ಇವರೇ ಕರ್ಸಿದ್ರ? 100 ಉಗ್ರರನ್ನ ಫಿನಿಶ್ ಮಾಡಿದೀವಿ ಅಂತ ಹೇಳ್ಕೊಳ್ತಿದಾರಲ್ಲ, ಇದಕ್ಕೇನ್ ಗ್ಯಾರಂಟಿ? ಬೂಟಾಟಿಕೆಗೆ 4 ಫ್ಲೈಟ್ ಮೇಲ್ ಕಳಿಸ್ಬಿಟ್ರೆ ಇನ್ನೇನೂ ಮಾಡಿಲ್ಲ. 26 ಜನ ಮಹಿಳೆಯರ ಅರಿಶಿನ ಕುಂಕುಮಕ್ಕೆ ಬೆಲೆ ಇಷ್ಟೇನಾ? Operation sindoor ಹೆಸರಲ್ಲಿ ಅಷ್ಟು ಜನ ಇಷ್ಟು ಜನ ಅಂತ ಉಗ್ರರು ಹೊಡೆದಿದ್ದೀವಿ ಅಂತಾರೆ, ಇಲ್ಲಿವರೆಗೆ ಯಾವುದು ಕನ್ಫರ್ಮ್ ಆಗಿಲ್ಲ. Pahalgam ಗೆ ನುಗ್ಗಿ ಬಂದ ಉಗ್ರರು ದಾಳಿ ಮಾಡ್ಬೇಕಾದ್ರೆ ಗಡಿಯಲ್ಲಿ ನಮ್ಮ ಸೇನೆ ಏನ್ ಮಾಡ್ತಾ ಇತ್ತು? ಸೊ ಇವರೇ ಏನಾದ್ರೂ ಪ್ಲಾನ್ ಮಾಡಿ ಭಯೋತ್ಪಾದಕರನ್ನ ಬಿಟ್ಕೊಂಡ್ರಾ? ಇದ್ರಲ್ಲಿ ಯಾವ್ದು ನಿಜ ಯಾವ್ದು ಸುಳ್ಳು? ಭಾರತ ಕೊಟ್ಟ ಪ್ರತ್ಯುತ್ತರ ನಮಗೆ ಸಮಾಧಾನ ತಂದಿಲ್ಲ ಅಂತ kottur manjunath ಅಸಮಾಧಾನದ ಮಾತುಗಳನ್ನಾಡಿರೋದು ಈಗ ವಿವಾದಕ್ಕೆ ಕಾರಣವಾಗ್ತಾ ಇದೆ.
ಇದರ ಬಗ್ಗೆ ಜೆಡಿಎಸ್ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ನಮ್ಮ ಹೆಮ್ಮೆಯ ಸಶಸ್ತ್ರ ಪಡೆಗಳ ಶೌರ್ಯ ಸಾಹಸಗಳ ಬಗ್ಗೆ Congress ಶಾಸಕನಿಗೆ ಅನುಮಾನ ಇದೆಯಾ ಅಂತ ಕೇಳ್ತಾ ಇದೆ. Wing commander Vyomika Singh, colonel Sofiya Qureshi, ಭೂ, ವಾಯು, ನೌಕಾಸೇನಾ ಪಡೆಗಳ ಮುಖ್ಯಸ್ಥರು ಪತ್ರಿಕಾಗೋಷ್ಠಿ ನಡೆಸಿ ದೇಶದ ಜನರಿಗೆ ಇಂಚಿಂಚು ಮಾಹಿತಿಯನ್ನ ಒದಗಿಸಿದ್ರು. ಸೇನಾ ಕಾರ್ಯಾಚರಣೆ ಮಾಹಿತಿ ಬಗ್ಗೆ ನಿಮಗೆ ನಂಬಿಕೆ ಇಲ್ವಾ? ನೀವೇನ್ ಕುರುಡ್ರಾ? ನಮ್ಮ ಭಾರತೀಯ ಯೋಧರ ಶೌರ್ಯ ಪರಾಕ್ರಮದ ಬಗ್ಗೆ ಅಗೌರವ ತೋರೋ ನಿಮ್ಮದು ಅದೆಂತಹ ಕೀಳು ಮನಸ್ಥಿತಿ ಅಂತ ಪ್ರಶ್ನೆ ಮಾಡಿದೆ. ಇದು ಕೇವಲ ಒಂದು ಪಕ್ಷ ಪ್ರಶ್ನೆ ಕೇಳುವಂತಹ ವಿಚಾರ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಇವರ ಮಾತಿಗೆ ಪ್ರತಿಯೊಬ್ಬರು ಕೂಡ ಆಕ್ಷೇಪವನ್ನ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳೇ ಕಾಣಿಸುತ್ತೆ ಇಲ್ಲಿ. ಯಾಕಂದ್ರೆ ಯಾವ ರೀತಿ ಕಾರ್ಯಾಚರಣೆಯನ್ನ ನಡೆಸಿದ್ವಿ ಅನ್ನೋದ್ರ ಬಗ್ಗೆನೇ ಸೇನಾಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ರು.
Since our initial aim was to strike at terror camps, and all our actions in the subsequent days were in response to the intrusions and violations by the Pakistan Air Force and its army, it was decided that I would indeed speak with my counterpart. You are already aware, I've seen it being covered on national television, that my communication with the Pak DGMO was conducted at 15:35 hours yesterday and resulted in cessation of cross-border firing and air intrusions by either side with effect from 1700 hours, 10th of May.
May 7ನೇ ತಾರೀಕು ನಡೆದ ಆಪರೇಷನ್ ಸಿಂಧೂರ್ನ ಆರಂಭಿಕ ಕಾರ್ಯಾಚರಣೆಯಲ್ಲೇ 100ಕ್ಕೂ ಹೆಚ್ಚು ಉಗ್ರರು ಹತರಾಗಿದ್ದಾರೆ. 9ಕ್ಕೂ ಹೆಚ್ಚು ಉಗ್ರ ನೆಲೆಗಳು ನಾಶವಾಗಿದೆ. ಯೂಸುಫ್ ಅಜರ್, ಅಬ್ದುಲ್ ಮಲಿಕ್ ರೌಫ್, ಮುದಾಸಿರ್ ಅಹಮದ್ ಸೇರಿ ಅನೇಕ ಉಗ್ರರು ಪ್ರಾಣ ಬಿಟ್ಟಿದ್ದಾರೆ. ಕಂದಹಾರ್ ವಿಮಾನ ಅಪಹರಣ, 2019ರ ಪುಲ್ವಾಮಾ ದಾಳಿಯಲ್ಲಿ ಭಾಗಿಯಾಗಿದ್ದವರು ಅಂತ ಲೆಫ್ಟಿನೆಂಟ್ ಜನರಲ್ ರಾಜೀವ್ ಘಾಯ್ ಅವರೇ ತಿಳಿಸಿದ್ರು. ಸಶಸ್ತ್ರ ಪಡೆಗಳು ನಡೆಸಿದಂತಹ ಪ್ರತಿ ದಾಳಿಗೆ 35ರಿಂದ 40 ಪಾಕ್ ಯೋಧರು ಮೃತಪಟ್ಟಿದ್ದಾರೆ ಅನ್ನೋದನ್ನು ಕೂಡ ಹೇಳಿದ್ರು. Pahalgam ದಾಳಿಗೆ ಪ್ರತಿಯಾಗಿ ನಾವು ಉಗ್ರರನ್ನ ಹತ್ಯೆ ಮಾಡಿದ್ರೆ ಪಾಕಿಸ್ತಾನ ನಮ್ಮ ನಾಗರಿಕರನ್ನ ಹತ್ಯೆ ಮಾಡ್ತಿದೆ. ಹೀಗಾಗಿ ವಿಧಿ ಇಲ್ಲದೆ ಪ್ರತಿ ದಾಳಿ ನಡೆಸಬೇಕಾಗಿದೆ. ಪ್ರತಿ ದಾಳಿಯು ನಿಶ್ಚಿತ ಹಾಗೆ ಸ್ಪಷ್ಟ ಗುರಿಯನ್ನ ಟಾರ್ಗೆಟ್ ಮಾಡಿಯೇ ನಡೆದಿದೆ ಅಂತ ಸೇನಾಧಿಕಾರಿಗಳೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಇದರ ಜೊತೆಗೆ ಇವಾಗ ಏನು ಮಂಜುನಾಥ್ ಅವರು ಪ್ರಶ್ನೆ ಮಾಡ್ತಿದಾರಲ್ವಾ, ಅರಿಶಿನ ಕುಂಕುಮ ಕಳೆದುಕೊಂಡಂತಹ ಆ ಮಹಿಳೆಯರಿಗೆ ಏನ್ ಪರಿಹಾರ ಕೊಟ್ರಿ, ಏನ್ ಉಪಯೋಗ ಆಯ್ತು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದೀರಲ್ಲ, ಇದೇ Pahalgam ದಾಳಿಯಲ್ಲಿ ಮೃತಪಟ್ಟಂತಹ ವಿನಯ್ ನರ್ವಾಲ್ ಅವರ ಪತ್ನಿಯೇ ಈ ಕಾರ್ಯಾಚರಣೆಯ ಬಗ್ಗೆ ಹೆಮ್ಮೆಯ ಮಾತುಗಳನ್ನಾಡಿದ್ದಾರೆ. Operation sindoor ಕಾರ್ಯಾಚರಣೆಯನ್ನ ಸ್ವಾಗತಿಸಿದ್ದಾರೆ. ಮೋದಿ ನೇತೃತ್ವದ ಸರ್ಕಾರಕ್ಕೆ ಧನ್ಯವಾದ ಹೇಳಿದ್ದಾರೆ. ಈ ಕಾರ್ಯಾಚರಣೆಯನ್ನ ಇಲ್ಲಿಗೆ ನಿಲ್ಲಿಸದೆ ಭಯೋತ್ಪಾದನೆಯನ್ನ ಸಂಪೂರ್ಣವಾಗಿ ಕೊನೆಗೊಳಿಸುವ ಪ್ರಕ್ರಿಯೆ ಆರಂಭ ಆಗ್ಲಿ ಅಂತ ಮನವಿ ಕೂಡ ಮಾಡಿಕೊಂಡಿದ್ದಾರೆ.
ಅಂದ್ರೆ ಸಂತ್ರಸ್ತರೇ, Pahalgam ದಾಳಿಯಲ್ಲಿ ತನ್ನ ಪತಿಯನ್ನ ಕಳೆದುಕೊಂಡಿರುವಂತಹ ಮಹಿಳೆಯರೇ ಈ ಸೇನಾ ಕಾರ್ಯಾಚರಣೆಯ ಬಗ್ಗೆ ಹೆಮ್ಮೆಯ ಮಾತುಗಳನ್ನಾಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ. ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ, ಭಾರತೀಯ ಸೇನೆಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ. ಹೀಗಿರುವಾಗ ಮಂಜುನಾಥ್ ಅವರು ಈ ರೀತಿಯಾಗಿ ಯಾಕೆ ಮಾತನಾಡಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಸಹಜವಾಗಿ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಈ ವಿಚಾರದಲ್ಲೂ ಕೂಡ ರಾಜಕೀಯ ಮಾಡ್ತಿದ್ದಾರೆ ಅನ್ನೋದು ಅಷ್ಟೇ ಸ್ಪಷ್ಟವಾಗಿ ಕಾಣಿಸುತ್ತೆ. ಇಲ್ಲಿ ಒಂದ್ ಕಡೆಯಲ್ಲಿ Operation sindoor ಯಶಸ್ವಿಯಾಗಿದ್ದಕ್ಕೆ BJP ಭಾರತೀಯ ಸೇನೆಯನ್ನ ಬೆಂಬಲಿಸಿ Tiranga Yatra ಹಮ್ಮಿಕೊಂಡಿದ್ದಾರೆ. ಆದ್ರೆ ಈ ಯಾತ್ರೆ ಮೂಲಕ BJP ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಮುಂದಾಯ್ತಾ ಅನ್ನೋ ಪ್ರಶ್ನೆ ಕೂಡ ಕಾಣುತ್ತೆ. ಇಡೀ ದೇಶದ ಜನತೆ ಒಂದ್ ರೀತಿಯಾಗಿ ಮತ್ತೆ ಮೋದಿಗೆ ಬಹುಪರಾಕ್ ಹೇಳುತ್ತೆ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ನಿರ್ಧಾರದಿಂದ ಭಾರತೀಯ ಸೇನೆ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರವನ್ನ ಏನ್ ತೆಗೆದುಕೊಂಡಿದೆ, ಇದರ ಸಂಪೂರ್ಣ ಕ್ರೆಡಿಟ್ ಮೋದಿಗೆ ಹೋಗುತ್ತೆ ಅನ್ನುವಂತಹ ವಿಚಾರ ಈಗ ರಾಜಕೀಯವಾಗಿ ಕಾಣಿಸ್ತಾ ಇದೆ. ಹೀಗಾಗಿನೇ Congress ನ ಕೆಲವು ನಾಯಕರಿಗೆ ಈ ವಿಚಾರವನ್ನ ಅರ್ಗಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದೆ, ಹುಳುಕನ್ನ ಹುಡುಕ್ತಾ ಇದೆ ಅನ್ನುವಂತಹ ವಿಚಾರ. ಸಿಟಿ ರವಿ ಅವರು ಕೂಡ ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ್ರು. ದೇಶದ ವಿಚಾರದಲ್ಲೂ Congress ಸಿಗರು ಪಾಕಿಸ್ತಾನಕ್ಕೆ ಸಹಾಯ ಆಗುವಂತೆ ಮಾತನಾಡ್ತಾರೆ, ಯಾಕೆ ಹೀಗೆ ಅಂತ ಪ್ರಶ್ನೆ ಕೂಡ ಮಾಡಿದ್ರು. ನಮಗೆ ನಮ್ಮ ಸೈನಿಕರ ಬಗ್ಗೆ ಹೆಮ್ಮೆ ಇದೆ. ನಾವ್ ಯಾವತ್ತೂ ನಮ್ಮ ಸೈನಿಕರ ಬಗ್ಗೆ ಅಪನಂಬಿಕೆ ವ್ಯಕ್ತಪಡಿಸಿಲ್ಲ. ಸೈನಿಕರ ಕ್ರೆಡಿಟ್ ಕಿತ್ಕೊಳ್ಳೋ ಕೆಲಸವನ್ನ ಯಾರೂ ಮಾಡಿಲ್ಲ. ಯುದ್ಧ ರಂಗಕ್ಕೆ ಹೋದವರು ಸೈನಿಕರು. Congress ನವರು ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿದಾಗ ಸಾಕ್ಷಿ ಕೇಳಿದ್ರಿ ಅಲ್ವಾ? ಆಗ್ಲೂ ಕೂಡ ನಿಮ್ಗೆ ಸೈನಿಕರ ಬಗ್ಗೆ ಅಪನಂಬಿಕೆ ಇತ್ತಲ್ವಾ? ಸೊ Congress ಸಿಗರ ಹೇಳಿಕೆಯನ್ನ ನೋಡಿದ್ರೆ BJP ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅನ್ನೋ ರೀತಿ ಕಾಣಿಸುತ್ತೆ. ಭಯೋತ್ಪಾದಕರು ರಾಜಕೀಯ ಪಕ್ಷಗಳನ್ನ ಗುರಿ ಮಾಡ್ಕೊಂಡು ದಾಳಿ ಮಾಡಿಲ್ಲ. ರಾಜಕೀಯ ಪಕ್ಷಕ್ಕೆ ಮೀರಿ ಭಾರತದ ಸಾರ್ವಭೌಮತೆ, ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಇಲ್ಲಿ ಸರ್ವಧರ್ಮ ಸಮಭಾವ, ಸಹಬಾಳ್ವೆಯನ್ನ ಪ್ರಶ್ನಿಸಿ ಹತ್ಯೆ ಮಾಡಿದ್ದಾರೆ, ಯುದ್ಧಕ್ಕೆ ಪ್ರಚೋದನೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಈ ವಿಚಾರದಲ್ಲೂ ಕೂಡ Congress ರಾಜಕೀಯ ಮಾಡ್ತಿದೆ ಅಂತ ಆರೋಪವನ್ನ ಮಾಡಿದ್ರು. ಅವರ ಆರೋಪಕ್ಕೂ ಈ ರೀತಿ Congress ನಾಯಕರು ಕೊಡ್ತಾ ಇರುವಂತಹ ಹೇಳಿಕೆಗಳಿಗೂ ಕೂಡ ಸಾಮ್ಯತೆ ಇದ್ದೇ ಇದೆ ಅಂತ ಅನ್ಸುತ್ತಲ್ವಾ?
ಹೊರಗಿನ ಶತ್ರುಗಳನ್ನ ನಿಗ್ರಹಿಸೋದು, ನಿಯಂತ್ರಿಸೋದು ಕಷ್ಟದ ಕೆಲಸ ಅಲ್ಲ. ನಮ್ಮ ಸೈನಿಕ ಸಾಮರ್ಥ್ಯ ಇದೆ, ಅದು ಮಾಡುತ್ತೆ. ಒಳಗಿರೋ ದ್ರೋಹಿಗಳಿದಾರಲ್ಲ, ಇವ್ರನ್ನ ರಾಜಕಾರಣ ಹೊರತುಪಡಿಸಿ ಹೊರತಾಗಿಟ್ಟು ನಾವು ಬೇರ್ ಸಹಿತ ಕಿತ್ತಾಕ್ತಾ ಇದ್ರೆ ಮತಾಂಧತೆಯ ಹುಚ್ಚನ್ನು ಹಿಡಿಸ್ಕೊಂಡಿರ್ತಕ್ಕಂಥ ರಾಷ್ಟ್ರದ್ರೋಹಿಗಳಿದ್ದಾರೆ. ಇವರನ್ನ ಸಹಿಸೋದು ಮತ್ತು ಕ್ಷಮಿಸೋದು ಎರಡೂನು ಮಾಡಬಾರ್ದು.
ಯಾಕಂದ್ರೆ ಇಲ್ಲಿ ಭಾರತೀಯ ಸೇನೆಗೆ ಕೊಟ್ಟಿದ್ದ ಗುರಿ ಏನಿತ್ತು? ಪಾಕಿಸ್ತಾನದಲ್ಲಿದ್ದಂತಹ ಉಗ್ರಗಾಮಿಗಳನ್ನ ಮಟ್ಯಾಶ್ ಮಾಡೋದು. ಹಾಗಾಗಿ 9 ಪ್ರಮುಖ ನೆಲೆಗಳನ್ನೇ ಪುಡಿಗಡ್ತು.
ನಮ್ಮ ಸೇನೆ ಸರ್ವಸನ್ನದ್ಧ ರೀತಿಯಲ್ಲಿ ಇರಬೇಕು ಅನ್ನೋ ಆದೇಶ ಕೂಡ ಇತ್ತು. ಅಂದ್ಕೊಂಡ ಹಾಗೆ ಪಾಕಿಸ್ತಾನ ತನ್ನ ಮುಖ ಉಳಿಸ್ಕೊಳ್ಳೋದಕ್ಕೆ ಭಾರತದ ಗಡಿ ಭಾಗದ ಅನೇಕ ನಾಗರಿಕ ವಸತಿ ಪ್ರದೇಶಗಳಿಗೆ ವಾಯುದಾಳಿಯನ್ನು ಮಾಡ್ತು. ಆದರೆ ಬಂದಂತಹ ಎಲ್ಲ ಮಿಸೈಲ್ಗಳನ್ನ ಭಾರತ ಸಮರ್ಥವಾಗಿ ಆಕಾಶದಲ್ಲೇ ಪುಡಿಗಟ್ಟಿ ಭಾರತೀಯ ತಂತ್ರಜ್ಞಾನಿಗಳು ಸಂಶೋಧಿಸಿದ ಆಕಾಶ್ ಏರ್ ಡಿಫೆನ್ಸ್ ವ್ಯವಸ್ಥೆಯ ನಿಖರತೆಯನ್ನ ಜಗತ್ತಿಗೆ ಪರಿಚಯಿಸಿತು. ಈ ದಾಳಿಯಲ್ಲಿ ಪಾಕಿಸ್ತಾನದ ಅಣ್ವಸ್ತ್ರ ಸಂಗ್ರಹಾಗಾರವನ್ನು ಕೂಡ ಭಾರತ ಟಾರ್ಗೆಟ್ ಮಾಡ್ತು. ಮೊದಲೆಲ್ಲ ಅಂದ್ರೆ ಯುದ್ಧ ಆರಂಭಗೊಳ್ಳೋದಕ್ಕೂ ಮುಂಚೆ ಪಾಕಿಸ್ತಾನದ ಮೇಲೆ ಯುದ್ಧ ಯಾಕೆ ಘೋಷಣೆ ಮಾಡ್ತಾ ಇಲ್ಲ ಅಂತ ಮೋದಿಯನ್ನ ಪ್ರಶ್ನೆ ಮಾಡ್ತಾ ಇದ್ದ Congress ಸಿಗರು ಯುದ್ಧ ಘೋಷಣೆಯಾಗಿ ಭಾರತ ಯಶಸ್ವಿಯಾಗಿ ಪಾಕಿಸ್ತಾನವನ್ನ ಹಿಮ್ಮೆಟ್ಟಿಸ್ತಾ ಇದ್ದ ಟೈಮ್ನಲ್ಲಿ ಗಾಂಧೀಜಿ, ಬುದ್ಧ ಮೊದಲಾದವರ ಫೋಟೋಗಳನ್ನ ಪೋಸ್ಟ್ ಮಾಡಿ ಭಾರತ ಶಾಂತಿ ಪಾಲಿಸಬೇಕು ಅಂತ ಒಂದೇ ದಿನದಲ್ಲಿ ಉಲ್ಟಾ ಹೊಡೆದಿದ್ದು ಎಲ್ರಿಗೂ ಗೊತ್ತೇ ಇದೆ. Congress ನ ಕೆಲವು ನಾಯಕರು ಯುದ್ಧದಲ್ಲಿ ಹುತಾತ್ಮರಾದ ಯೋಧರ ಮನೆಯವರ ಚಿತ್ರವನ್ನ ಹಂಚಿಕೊಂಡು ಇವರ ಸಿಂಧೂರವನ್ನ ಯಾರು ಉಳಿಸ್ತಾರೆ ಅಂತ ಪ್ರಶ್ನಿಸಿ ಭಾರತ ಕಾರ್ಯಾಚರಣೆಯಿಂದ ಹಿಂದೆ ಸರಿಯುವಂತೆ ಆಗ್ರಹ ಕೂಡ ಮಾಡಿದ್ರು. ಒಟ್ನಲ್ಲಿ Congress ಪಕ್ಷದ ಅನೇಕ ನಾಯಕರಿಗೆ ಈ Operation sindoor ಕಾರ್ಯಾಚರಣೆ ಸಕ್ಸಸ್ ಆಗಿದ್ದು ಕಂಪ್ಲೀಟ್ ಆಗಿ ಮೋದಿ ಸರ್ಕಾರಕ್ಕೆ ಕೊಡೋ ಕ್ರೆಡಿಟ್ ಅನ್ನೋದು ಸಹಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಇಲ್ಲಿ ಭಾರತೀಯ ಸೇನೆಯ ಕಾರ್ಯಾಚರಣೆ, ಕಾರ್ಯಕ್ಷಮತೆ, ದಿಟ್ಟತನ, ಧೈರ್ಯ ಎಲ್ಲದರ ಬಗ್ಗೆ ಹೆಮ್ಮೆ ಪಡುವಂತಹ ಸಮಯದಲ್ಲಿ ಈ ವಿಚಾರವನ್ನ ರಾಜಕೀಯ ಮಾಡ್ತಾ ಇದ್ದಾರೆ. ಮೊದಲಿಗೆ ಈ ಆಪರೇಷನ್ ಸಿಂಧೂರ್ನಲ್ಲಿ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ವ್ಯಕ್ತಿಯ ಪರ ಇಲ್ಲ ಅಂತ ಕೆಲವರು ಮಾತನಾಡಿದ್ರು. ಆದ್ರೆ ಈಗ ಮೋದಿ ಚಿತ್ರವನ್ನ ಯೋಧರಂತೆ ಕಟೌಟ್ ರೀತಿ ರೆಡಿ ಮಾಡಿಸಿ BJP ಯವರು Tiranga Yatra ೆಯನ್ನ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ Congress ನವರು ಸಹಜವಾಗಿ ಟೀಕೆ ಮಾಡೋದು ಇಲ್ಲಿ ಕಾಣಿಸುತ್ತೆ. ಆದ್ರೆ ಸೇನಾ ಕಾರ್ಯಾಚರಣೆ ಬಗ್ಗೆ ಪ್ರಶ್ನೆ ಮಾಡೋದಿದೆಯಲ್ಲ, kottur manjunath ಅವರು ಈ ರೀತಿಯಾಗಿ ಎಷ್ಟು ಜನ ಸತ್ರು ಅನ್ನೋದ್ರ ಬಗ್ಗೆ ಯಾವುದೇ ಕನ್ಫರ್ಮ್ ಇಲ್ಲ, ಆ ಮಹಿಳೆಯರಿಗೆ ಏನ್ ಪರಿಹಾರ ಕೊಟ್ರಿ, ಅದು ಇದು ಅಂತ ಸೇನಾ ಕಾರ್ಯಾಚರಣೆ ಬಗ್ಗೆನೇ ಪ್ರಶ್ನೆ ಮಾಡಿರೋದು ಮಾತ್ರ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಹಾಗೇನೆ ದೇಶ ಕೈಗೊಂಡ Operation sindoor ಕಾರ್ಯಾಚರಣೆಯ ಬಗ್ಗೆ ನಾಗರಿಕರೆಲ್ಲರೂ ಕೂಡ ಎಷ್ಟು ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಖುಷಿಯಲ್ಲಿದ್ದಾರೆ. ಅವರಿಗೆ ಇನ್ನೂ ಮುಟ್ ನೋಡ್ಕೊಳ್ಳೋ ರೀತಿಯಲ್ಲಿ ಉತ್ತರ ಕೊಡಬೇಕು, ಮತ್ತೆ ಅವರು ಬಾಲ ಬಿಚ್ಚಬಾರದು, ಸುಮ್ಮನಿದೀವಿ ಅಂತ ಕೆಣಕ್ತಾ ಇದ್ದಾರೆ, ಅವರಿಗೆ ಸರಿಯಾದ ಪಾಠವನ್ನ ಕಲಿಸಲೇಬೇಕು ಅಂತ ಭಾರತದ ಪ್ರತಿಯೊಬ್ಬರು ಕೂಡ ಆಗ್ರಹ ಮಾಡಿದ್ರು. ಅಂತೆಯೇ ಸೇನಾ ಕಾರ್ಯಾಚರಣೆ ಕೂಡ ನಡೀತು, ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಕೊಡ್ತು. ಇಡೀ ಜಗತ್ತಿನ ಮುಂದೆ ಒಂದ್ ರೀತಿ ಪಾಕಿಸ್ತಾನ ಮುಖಭಂಗ ಅನುಭವಿಸುವಂತೆ ಕೂಡ ಆಯ್ತು. ಇಷ್ಟಾದ್ರೂ ಕೂಡ ಅಂದ್ರೆ ಭಾರತದ 99.9% ಜನ ಭಾರತದ ಸೇನಾ ಕಾರ್ಯಾಚರಣೆ ಬಗ್ಗೆ ಖುಷಿಯಲ್ಲಿದ್ರೆ ಈ ತರ ಇದರಲ್ಲೂ ಹುಳುಕನ್ನ ಹುಡುಕಿ ಪ್ರಶ್ನೆ ಮಾಡೋರಿದ್ದಾರೆ ಅಂತಂದ್ರೆ ಎಂಥ ವಿಪರ್ಯಾಸ ಅಲ್ವಾ?